ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕಿನ ಸುಗಟೂರು ಹೋಬಳಿ ಚಿಟ್ನಳ್ಳಿ ಗ್ರಾಮದಲ್ಲಿ ಬಸ್ ನಿಲ್ದಾಣದ ಬಳಿ ವಾರದ ಸಂತೆ ನಡೆಯುತ್ತಿದೆ. ಸುತ್ತಲಿನ 16 ಗ್ರಾಮಗಳ ಸಂಪರ್ಕ ಹೊಂದಿರುವ ಈ ಸ್ಥಳ ಇಲ್ಲಿ ವಾಹನ ದಟ್ಟಣೆ ಹಾಗೂ ಜನಸಂದಣಿ ಜಾಸ್ತಿ ಇರುವಂತಹ ಸ್ಥಳವಾಗಿದೆ. ಸದರಿ ಬಸ್ ನಿಲ್ದಾಣಕ್ಕೆ ಹೊಂದಿಕೊಂಡಿರುವ ಚಿಂತಾಮಣಿ ಕೋಲಾರ ರಸ್ತೆಯ ಬದಿಯಲ್ಲಿರುವ ಚಿಟ್ನಳ್ಳಿ ಗೋಮಾಳ ಜಮೀನು ಸರ್ವೆ ನಂಬರ್ 27, ತೊಟ್ಲಿ ಸರ್ವೆ ನಂಬರ್ 221 ರಲ್ಲಿ ಸುಮಾರು 3.75 ಎಕರೆಯಷ್ಟು ಜಮೀನು ಇದ್ದು, ಅಕ್ರಮವಾಗಿ ಕೆಲವು ಅಂಗಡಿ ಮುಗ್ಗಟ್ಟುಗಳು ತಲೆ ಎತ್ತಿವೆ. ರೆವಿನ್ಯೂ ಅಧಿಕಾರಿಗಳು ಕಂಡು ಕಾಣದಂತೆ ಜಾಣ ಕುರುಡರಂತೆ ವರ್ತಿಸುತ್ತಿದ್ದು, ಈ ಬಗ್ಗೆ ಕ್ರಮ ಕೈಗೊಂಡು ಸರ್ಕಾರಿ ಗೋಮಾಳ ಜಮೀನನ್ನು ಉಳಿಸಿಕೊಳ್ಳಲು ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಗ್ರಾಮದಲ್ಲಿ ಸರ್ಕಾರಿ ಆಸ್ಪತ್ರೆ ಕಟ್ಟಡ ನಿರ್ಮಾಣಕ್ಕೆ, ಡಾಕ್ಟರ್ BR Ambedkar ಭವನ ನಿರ್ಮಾಣಕ್ಕೆ, ಬಸ್ ನಿಲ್ದಾಣ ತಂಗುದಾಣ ನಿರ್ಮಾಣಕ್ಕೆ ಮತ್ತಿತರ ಗ್ರಾಮದ ಅಭಿವೃದ್ಧಿಗಾಗಿ ನಿವೇಶನಗಳಿಗಾಗಿ ಜಾಗ ಕೊರತೆ ಇದೆ. ಸದರಿ ಈ ಗೋಮಾಳ ಜಮೀನು ಅಕ್ರಮ ಪ್ರವೇಶವನ್ನು ರದ್ದು ಮಾಡಿ ಸರ್ಕಾರಿ ಗೋಮಾಳ ಜಮೀನನ್ನು ಸರ್ವೆ ಮಾಡಿಸಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸದರಿ ಈ ಜಮೀನನ್ನು ಉಳಿಸಿಕೊಳ್ಳಬೇಕೆಂದು ಚಿಟ್ನಳ್ಳಿ, ಮಟ್ನಳ್ಳಿ, ತೊಟ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ತಹಸೀಲ್ದಾರ್, ಡಿಸಿ ಹಾಗೂ ಮೇಲಾಧಿಕಾರಿಗಳಿಗೆ ಲಿಖಿತ ದೂರು ಕೊಟ್ಟು ಎಂಪಿಸಿಎಸ್ ಮಾಜಿ ಅಧ್ಯಕ್ಷ CV ದೊಡ್ಡಪ್ಪ, ಚಿಟ್ನಳ್ಳಿ ಗ್ರಾಮದ ಗ್ರಾಮಸ್ಥರಾದ ವೆಂಕಟರಮಣಪ್ಪ, ವೆಂಕಟೇಶಪ್ಪ, ನಾರಾಯಣಸ್ವಾಮಿ ಮಟ್ನಳ್ಳಿ, CK Harish, Nagesh, CM Venkateshappa ಮತ್ತಿತರರು ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳಲು ಗ್ರಾಮಸ್ಥರು ಹಲವಾರು ಬಾರಿ ಮನವಿ ಸಲ್ಲಿಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಕೋಲಾರ ಜಿಲ್ಲಾಡಳಿತ ಈಗಲಾದರೂ ಈ ಕಡೆ ಗಮನ ಹರಿಸಿ ತಕ್ಷಣ ಕ್ರಮ ಕೈಗೊಂಡು ಸಾರ್ವಜನಿಕರ ಆಸ್ತಿಯನ್ನು ಉಳಿಸಿಕೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಇಲ್ಲವಾದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಭಾರೀ ಪ್ರತಿಭಟನೆ ನಡೆಸಲಾಗುವುದೆಂದು ಅವರು ಎಚ್ಚರಿಸಿದ್ದಾರೆ. Kittandur Venkatram, Punch TV news, Kolar.
ನಮಸ್ತೆ, ನಾನು ಚಿಟ್ನಳ್ಳಿ ಗ್ರಾಮದ ಸಿ ದೊಡ್ಡಪ್ಪ ಮಾತನಾಡ್ತಾ ಇದ್ದೀನಿ. ಇದು ಚಿಟ್ನಳ್ಳಿ ಬಸ್ ಸ್ಟ್ಯಾಂಡ್ ಹತ್ರದಿಂದ ಮಾತಾಡ್ತಾ ಇದ್ವಿ. ಇಲ್ಲಿ ಸಾಕಷ್ಟು ಸರ್ಕಾರಿ ಜಾಗಗಳಿದ್ಕೊಂಡು ಪ್ರತಿ ಮಂಗಳವಾರ ವಿಶೇಷವಾದಂಥ ಸಂತೆ ಸಹ ಇಲ್ಲಿ ನಡೀತಾ ಇದೆ. ಇಲ್ಲಿ 16 ಗ್ರಾಮಗಳ ಸಂಪರ್ಕ ಇರತಕ್ಕಂಥ ಒಂದು ಜಾಗ ಇಲ್ಲಿ. ಇಲ್ಲಿ ಬಸ್ಸುಗಳು ಮತ್ತು ಸಾಕಷ್ಟು ವಹಿವಾಟ ನಡೀತಾ ಇರೋದ್ರಿಂದ ಸರ್ಕಾರ ಜಾಗನ ತೆರವುಗೊಳಿಸಬೇಕು. ತೆರವುಗೊಳಿಸದೆ ಸಾರ್ವಜನಿಕರಿಗೆ ಮತ್ತು ಸಂಚಾರ ಮಾಡ್ತಕ್ಕಂಥವರಿಗೆ ಬಹಳ ತೊಂದರೆ ಆಗ್ತಾಯಿದೆ. ಇದ್ರ ಬಗ್ಗೆ ಸಾಕಷ್ಟು ಸರ್ಕಾರ ಗಮನಕ್ಕೆ ತಂದಿದ್ದರೂ ಸಹಿತ ಇದನ್ನು ಉದಾಸೀನವಾಗಿ ತೆಗೆದುಕೊಳ್ತಾ ಇದ್ದಾರೆ. ಇದನ್ನು ಇದನ್ನು ಸ್ವಲ್ಪ ಸೀರಿಯಸ್ ಆಗಿ ತಿಳ್ಕೊಂಡು ಇಲ್ಲಿ ಸಹಕರಿಸಿ ಇಲ್ಲಿ ಈ ಸರ್ಕಾರಿ ಜಾಗವನ್ನು ತೆರವುಗೊಳಿಸಿ ಮಾಡ್ತಕ್ಕಂಥ ಕೆಲಸಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಮನೆಗಳು ಮತ್ತು ಅಂಗಡಿಗಳನ್ನು ಕಟ್ತಿದ್ದಾರೆ. ಇದರ ಬಗ್ಗೆ ಸಾಕಷ್ಟು ಸಾರಿ ಮೇಲಧಿಕಾರಿಗಳಿಗೆ ಗಮನಕ್ಕೆ ಸಹ ತಂದಿದ್ದರೂ ಸಹಿತ ಅವರು ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಿ ಇದನ್ನು ತೆರವುಗೊಳಿಸಿ ಸಾರ್ವಜನಿಕ ಅನುಕೂಲ ಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ತಹಶೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ.
ನಮಸ್ಕಾರ. ನಮ್ಮದು ಮಟ್ನಳ್ಳಿ ಗ್ರಾಮ, ಚಿಟ್ನಳ್ಳಿ ಪಕ್ಕ ಇರೋದು. ನಾವಿಲ್ಲಿ ಎಲ್ಲ ವ್ಯವಹಾರಗಳಿಗೂ ಚಿಟ್ನಳ್ಳಿಗೆ ಬರಬೇಕು. ಚಿಟ್ನಳ್ಳಿಯಲ್ಲಿ ಮಂಗಳವಾರ ಸಂತೆ ನಡೆಯುವ ಪ್ರಯುಕ್ತ ಬಸ್ಸುಗಳು, ಲಾರಿಗಳು, ಜನಸಂದಣಿ ದಟ್ಟಣೆ ಜಾಸ್ತಿ ಇರೋದ್ರಿಂದ ಇಲ್ಲಿ ಸರ್ಕಾರಿ ಜಮೀನು ಒತ್ತುವರಿ ಮಾಡಿಕೊಂಡು ಜಾಗ ಬಿಟ್ಟಿಲ್ಲ ಪಕ್ಕದಲ್ಲಿರೋರು. ದಯವಿಟ್ಟು ಸರ್ಕಾರ ಇದಕ್ಕೆ ಸ್ಪಂದಿಸಿ ಜಿಲ್ಲಾಧಿಕಾರಿಗಳು, ತಾಲೂಕು ಅಧಿಕಾರಿಗಳು, ಸಮಸ್ತ ಶಾಸಕರು ಎಲ್ಲ ಸೇರಿ ಈ ಜಾಗನ ತೆರವು ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್. ವೆಂಕಟರಾಮಪ್ಪ, ಚಿಟ್ನಹಳ್ಳಿ ಗ್ರಾಮ. ಪ್ರತಿ ಮಂಗಳವಾರ ಸಂತೆ ನಡೆಯುತ್ತಿತ್ತು. ಸರ್ವೆ ನಂಬರ್ ಚಿಟ್ನಹಳ್ಳಿ 27, ತೊಟ್ಲಿ 211 ಗೋಮಾಳ ಜಮೀನಿತ್ತು.
ಜೋರಾಗಿ
ಆ ಜಮೀನಿನಲ್ಲಿ
ಜೋರಾಗಿ
ಜೋರಾಗಿ
ಜೋರ್ಗೆ.
ಹೋರಾಟ.
ಜೋರಾಗಿ ಮಾತಾಡಿ, ಕೇಳಿಸ್ತಾ ಇಲ್ಲ ಇನ್ನೊಂದು.
ಚಿಟ್ನಹಳ್ಳಿ ಸರ್ವೆ ನಂಬರ್ 27, ತೊಟ್ಲಿ ಸರ್ವೆ ನಂಬರ್ 211 ಗೋಮಾಳ ಜಮೀನು ಬೇಕಾದಷ್ಟಿತ್ತು. ಆ ಜಾಗದಲ್ಲಿ ವಾಹನಗಳ ಸಂಚಾರ ದಟ್ಟಣೆ, ಸಾರ್ವಜನಿಕರ ದಟ್ಟಣೆ ಇದ್ದು ಜಾಗ ಸಾಲದೇ ಇರುವ ಪಕ್ಷದಲ್ಲಿ ಜಿಲ್ಲಾಧಿಕಾರಿಗಳಿಗೆ, ಸಹಾಯ ಕಮಿಷನರ್ಗೆ, ತಹಸೀಲ್ದಾರರಿಗೆ ಬೇಕಾದ ಅರ್ಜಿಗಳು ಕೊಟ್ಟು ಯಾವುದೇ ಇದಕ್ಕೂ ಸ್ಪಂದಿಸುತ್ತಿರಲಿಲ್ಲ. ಆದ್ದರಿಂದ ಸರ್ಕಾರಿ ಜಮೀನನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ವಾಹನಗಳಿಗೆ ಅನುವು ಮಾಡಿಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಮೆಟ್ಟಿಗೆ.
ಅಂಬೇಡ್ಕರ್ ಭವನಕ್ಕೆ, ತಂಗುದಾಣಕ್ಕೆ, ಆಸ್ಪತ್ರೆಗೆ ಸಂತೆ ಜನ ಸಂಪರ್ಕ ದಟ್ಟಣೆ ಜಾಸ್ತಿ ಆಗಿರೋದ್ರಿಂದ ತೊಂದರೆ ಆಗುತ್ತಿರುತ್ತೆ.
ಚಿಟ್ನಹಳ್ಳಿ ಗ್ರಾಮಸ್ಥ ಶ್ರೀ ದೊಡ್ಡಪ್ಪ. ಇಲ್ಲಿ ಸಾಕಷ್ಟು ಸರ್ಕಾರಿ ಜಾಗ ಇದ್ಕೊಂಡು ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಇಲ್ಲಿ ಜಾಗನೇ ಇಲ್ಲದೆ ಆಗೋಗಿದೆ. ಇಲ್ಲಿ ಹಾಸ್ಪಿಟ್ಲ್ ಇದೆ, ಸೊಸೈಟಿ ಇದೆ, ಡೈರಿ ಇದೆ, ಈಗ ತಂಗುದಾಣನ ನಿರ್ಮಿಸಬೇಕಾಗಿದೆ. ಸೊಸೈಟಿ ಬೇಕಾದಷ್ಟು ಮಳಿಗೆಗಳು, ಸಂತೆಗೆ ಬೇಕಾದಂಥ ಮಳಿಗೆಗಳೆಲ್ಲ ನಿರ್ಮಿಸಬೇಕಾದ್ರೆ ಇನ್ನು ಸಾಕಷ್ಟು ಸರ್ಕಾರದಿಂದ ಬೇಕಷ್ಟು ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಸರ್ಕಾರ ಜಾಗ ಇದ್ದರೂ ಸಹಿತ ಅಕ್ರಮವಾಗಿ ಮನೆಗಳನ್ನು, ಅಂಗಡಿಗಳನ್ನು ನಿರ್ಮಿಸ್ಕೊಂಡು ಬರ್ತಾನೆ ಇದ್ದಾರೆ. ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಉಪಯೋಗಿಸ್ಕೊಳೋದಕ್ಕೆ ಜಾಗನೇ ಇಲ್ಲದೆ ಮಾಡ್ತಿದ್ದಾರೆ. ಸಾಕಷ್ಟು ಗ್ರಾಮಗಳು ಇಲ್ಲಿ ಸಂಪರ್ಕ ಇದೆ. 13-16 ಗ್ರಾಮಗಳಲ್ಲಿ ಸಂಪರ್ಕ ಇದೆ.
ಯಾವ್ಯಾವ ಹಳ್ಳಿಗಳು
ಸಾಮಾನ್ಯವಾಗಿ ತೊಟ್ಲಿ, ಕಿತ್ತಂಡೂರು, ಸುತ್ತೂರು, ಗೊಟ್ಟಳ್ಳಿ, ಅಗ್ರಹಾರ, ಅಂತಟ್ಟಿ, ಮಟ್ನಳ್ಳಿ, ಆಲೇರಿ ಇಂಥ ಗ್ರಾಮಗಳೆಲ್ಲ ಇಲ್ಲಿ ಪ್ರತಿದಿನ ಸಂಪರ್ಕ ಬಂದು ಹೋಗ್ತಾ ಇರ್ತವೆ. ವಾಹನಗಳ ಸಂಚಾರ ದಟ್ಟವಾಗಿ ಇರೋದು, ಆಗಾಗ ಒಂದೋ ಎರಡು ಆಕ್ಸಿಡೆಂಟ್ಗಳು ಸಹಿತ ಸಂಭವಿಸಿದೆ. ಆದ ಕಾರಣಾಂತರಗಳಿಂದ ಸಾವುಗಳು. ಇದ್ರ ಬಗ್ಗೆ ಸಾಕಷ್ಟು ಮೇಲಧಿಕಾರಿಗಳಿಗೆ DC, AC, tahsildar ಇವರ ಗಮನಕ್ಕೆ ತಂದಿದ್ದರೂ ಸಹಿತ ಇದರ ಬಗ್ಗೆ ಸ್ಪಂದಿಸ್ತಾ ಇಲ್ಲ.
ಅಂಗಡಿ ಹತ್ರ
ಆದಷ್ಟು ಇದು ಸ್ಪಂದಿಸಬೇಕು.
ಹಾಂ, ಬಸ್ ಸ್ಟ್ಯಾಂಡ್ ಹತ್ರ.
ಇಲ್ಲ ಅಂದರೆ ನಾವು ತೀವ್ರವಾದ ಒಂದು ಹೋರಾಟವನ್ನು ಮಾಡಬೇಕಾದಂಥ ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗ್ತದೆ. ಅಷ್ಟರೊಳಗೆ ತಾವು ಇದಕ್ಕೆ ಸ್ಪಂದಿಸಿ ಇದನ್ನು ತೆರವುಗೊಳಿಸುವ ಕಾರ್ಯವನ್ನು ಚುರುಕುಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.